ನಗರದಲ್ಲಿ ಇವತ್ತು ನಡೆದಿರತಕ್ಕಂಥ ಘಟನೆ ನಿಜಕ್ಕೂ ಕೂಡ ಯಾರೂ ಕೂಡ ಜೀರ್ಣಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಇಪ್ಪತ್ತೆಂಟು ವರ್ಷದ ಕಿರಣ್ ಅಂತಕ್ಕಂಥ ಒಬ್ಬ ಯುವಕ ಏನು ಪ್ರತಿ ವರ್ಷವೂ ಕೂಡ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದ ಭಾಳ ಉತ್ಸಾಹಕತೆಯಿಂದ ಅವನೇ ನಿಂತು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಎಲ್ಲರ ಜೊತೆಯಲ್ಲೂ ನಗನಗ್ತಾ ಹೆಜ್ಜೆ ಆಗ್ತಾ ಇದ್ದ ಅಂತಕ್ಕಂಥದ್ದನ್ನು ಕೇಳ್ಪಟ್ಟೆ ಕಾಮ್ ಓದಿದ್ದ ಸನ್ಮಾನ್ಯ ಸುರೇಶ್ ಗೌಡ್ರು ಅವನಿಗೆ ಕೆಲಸ ಕೊಡಿಸ್ಬೇಕು ಅಂತಕ್ಕಂಥ ವಿಷಯವನ್ನು ಸನ್ಮಾನ್ಯ ಕುಮಾರಣ್ಣವ್ರ ಹತ್ರ ಪ್ರಸ್ತಾವನೆ ಮಾಡಿದ್ರು ಯಾವುದಾದ್ರೂ ಒಂದು ಕಂಪ್ನಿಯಲ್ಲಿ ಅವನಿಗೆ ಜಾಬ್ಗೆ ಸೇರಿಸ್ಬೇಕು ಅಂತಕ್ಕಂಥದ್ದು ಚರ್ಚೆ ಆಗಿತ್ತು ಆದರೆ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಏನು ಕೆಲವೊಂದಷ್ಟು ಘಟನೆಗಳು ನಡೀತು ಇಡೀ ರಾಜ್ಯಕ್ಕೆ ಅದನ್ನು ತಾವು ತೋರಿಸಿದ್ದೀರಿ ಆದರೆ ಕಿರಣ್ಗೆ ಒಂದು ಸ್ವಲ್ಪ ಮಾನಸಿಕವಾಗಿ ಈ ಒಂದು ಘಟನೆಯಿಂದ ಅವರ ಸ್ನೇಹಿತರುಗಳು ಅವರ ಸಹಪಾಠಿಗಳು ಇವತ್ತೇನೋ ಭಾಳಷ್ಟು ಜನ ಕಸ್ಟಡಿನಲ್ಲಿ ಇದ್ದಾರೆ ತಂದೆಯವರು ಇದ್ದಾರೆ ತಂದೆಯವರು ಈಗ ತಾನೆ ಈ ಕಾರ್ಯಕ್ಕೆ ಇವತ್ತು ಇಲ್ಲಿ ಬಿಟ್ಟಿರ್ತಕ್ಕಂಥದ್ದು ಅವ್ರನ್ನ ಹೊರಗಡೆ ಇವೆಲ್ಲವನ್ನ ನೋಡಿ ಭಾಳ ಮನನೊಂದು ಅವನಿಗೆ ಒಂದು ರೀತಿ ಬಿ ಪಿನಲ್ಲಿ ವೇರಿಯೇಷನ್ ಆಗಿ ಇವತ್ತು ಸಾವನ್ನ ಅಪ್ಪಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ವಿಷಾದನೀಯ ಭಾಳ ದುಃಖಕರವಾದಂಥ ಸಂಗತಿ ಏಕೆಂದರೆ ಈಗ ತಾನೇ ಸಣ್ಣ ಮಗುನ ಪಾಪುನ ನೋಡಿದೆ ಎರಡು ವರ್ಷವೂ ಆಗಿಲ್ಲ ಅಂತಕ್ಕಂಥದ್ದು ಕೇಳಿದೆ ಒಂದು ವರ್ಷವಾ ಒಂದು ಮುಕ್ಕಾಲು ವರ್ಷ ವರ್ಷ ಅವರು ಹೆಣ್ಣು ಮಗಳಿಗೆ ಸನ್ಮಾನ್ಯ ಅವರು ಈಗ ತಾನೇ ದೂರವಾಣಿ ಮೂಲಕ ಮಾತನಾಡಿದ್ದೇವೆ ಸುರೇಶ್ ಗೌಡ್ರು ಮಾತನಾಡಿದ್ದಾರೆ ಏನು ಕಿರಣ್ ಅವ್ರಿಗೆ ಜಾಬ್ ಕೊಡಿಸ್ಬೇಕು ಅಂತಕ್ಕಂಥ ವಿಚಾರವಾಗೆ ಮುಂದಿನ ದಿನಗಳಲ್ಲಿ ಜಾಬಿನ ಎಲ್ಲಾ ರೀತಿ ವ್ಯವಸ್ಥೆಗಳು ಆಗ್ತಾ ಇತ್ತು ಅದನ್ನ ಮುಂದಿನ ದಿನಗಳಲ್ಲಿ ಆ ಹೆಣ್ಮಗಳಿಗೆ ಕೊಡಿಸಬೇಕು ಅಂತಕ್ಕಂಥದ್ದನ್ನು ಈಗ ತಾನೇ ಧೈರ್ಯವನ್ನು ತುಂಬಿ ಬಂದಿದ್ದೇವೆ ಆದರೆ ಒಂದು ಬಹಳ ಬೇಸರ ಆಗ್ತಕ್ಕಂಥ ಸಂಗತಿ ಶಾಂತಿ ಸಭೆ ಮಾಡ್ತೇವೆ ಅಂತಕ್ಕಂಥದ್ದು ಡಿ ಸಿ ಇರಬಹುದು ಎಸ್ ಪಿ ಇರ್ಬೋದು ಜಿಲ್ಲಾಡಳಿತ ಶಾಂತಿ ಸಭೆ ಮಾಡಿದ್ದಾರೆ ಶಾಂತಿ ಸಭೆ ಕೇವಲ ಕಾಟಾಚಾರದ ಸಭೆನಾ ಅಂತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ ಶಾಂತಿ ಸಭೆ ಆದ ನಂತರ ಶಾಂತಿ ನೆಲೆಸಬೇಕಲ್ವಾ ಏನಾಗಿದೆ ಆದರೆ ಈಗ ಕಸ್ಟಡಿನಲ್ಲಿ ಇರ್ತಕ್ಕಂಥವರು ಕಾನೂನಿದೆ ಕೋರ್ಟ್ ಇದೆ ಲಾಯರ್ಗಳಿದ್ದಾರೆ ಅವ್ರನ್ನ ಯಾವ ರೀತಿ ಹೊರಗಡೆ ತಗೋಬರ್ಬೇಕು ಅವ್ರಿಗೆ ಯಾಕೆ ಯಾವ ರೀತಿ ನಾವು ನ್ಯಾಯ ಒದಗಿಸ್ಬೇಕು ಒದಗಿಸ್ತೇವೆ ಅವ್ರ ಜೊತೆ ನಿಂತು ಆದರೆ ಏನು ತಪ್ಪು ಮಾಡಿದ್ದಾರೆ ಹೆಣ್ಣು ಮಕ್ಕಳುಗಳು ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಅಕ್ಕಪಕ್ಕ ಊರ್ನವರು ಬಂದು ಅವ್ರಿಗೆ ಸಹಾಯ ಹಸ್ತ ಕೈ ಚಾಚ್ತಾ ಇದ್ದಾರೆ ಈ ಘಟನೆ ಆದಾಗ ಕುಮಾರಣ್ಣವ್ರು ಬಂದ್ರು ಇಲ್ಲಿ ನಾವು ಯಾವುದೋ ಒಂದು ಸಮುದಾಯ ಒಂದು ಜಾತಿನ ಓಲೈಸ್ಕೊಂಡು ಇಂತ ಸಂದರ್ಭದಲ್ಲಿ ರಾಜಕಾರಣ ಮಾಡತಕ್ಕಂತ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವು ಸಿದ್ಧಿಲ್ಲ ಮಂಡ್ಯ ಜಿಲ್ಲೆನಲ್ಲಿ ಮಾನವೀಯತೆನ ಮೆರಿಬೇಕಾಗ್ತದೆ ಯಾರ್ಯಾರಿಗೆ ಅವರ ಆಸ್ತಿಗಳು ನಷ್ಟ ಆಗಿದೆ ಯಾರ್ಯಾರಿಗೆ ನೋವುಂಟಾಗಿದೆ ಪ್ರತಿಯೊಬ್ಬರಿಗೂ ಕೂಡ ಬಂದು ನಿಂತು ಸಾಂತ್ವನ ಹೇಳೋದಷ್ಟೇ ಅಲ್ದಿರೋ ಆರ್ಥಿಕವಾಗಿ ನೆರವನ್ನು ನೀಡಿ ನಿಮ್ಮ ಜೊತೆಯಲ್ಲಿದ್ದೀನಿ ಅಂತಕ್ಕಂಥ ಆತ್ಮವಿಶ್ವಾಸ ತುಂಬಿಸ್ ಮತ್ತೆ ನನಗೆ ಮೊನ್ನೆ ಪ್ರವಾಸದಲ್ಲಿದ್ದರು ಫೋನ್ ಮಾಡಿದ್ರು ಇಲ್ಲ ನನಗೆ ಸಮಾಧಾನ ಇಲ್ಲ ಕಣೋ ಊರಿನಲ್ಲಿ ಹೆಣ್ಮಕ್ಳುಗಳು ಬಹಳ ನೊಂದಿದ್ದಾರೆ ಬಹಳ ದುಃಖದಲ್ಲಿದ್ದಾರೆ ಸುರೇಶ್ ಗೌಡ್ರು ಫೋನ್ ಮಾಡಿ ತಿಳಿಸಿದ್ರು ಅವ್ರಿಗೆ ಏನಾದರೂ ನಾನು ಬಂದು ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಬೇಕು ಅಂತ ಮತ್ತೆ ಬಂದ್ರು ಸಹಾಯ ಮಾಡಿದ್ರು ಹೊರಟರು ಆದ್ರೆ ಇವತ್ತು ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಕೇಳ್ತೇನೆ ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನ್ ಪ್ರತಿನಿಧಿಸ್ತಾ ಇದಾರೆ ಇವತ್ತು ನಾಗಮಂಗ್ಲ ತಾಲೂಕನ್ನ ಏನ್ ಮಾಡಿದ್ದಾರೆ ಇವತ್ತು ಸರ್ಕಾರದ ಕಡೆಯಿಂದ ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಊರಿನ ಜನತೆಗೆ ಯಾವ ರೀತಿ ಅವರು ಕಷ್ಟದಲ್ಲಾಗಿದ್ದಾರೆ ಇವತ್ತು ಶಾಂತಿ ಸಭೆ ಹೆಸರಲ್ಲಿ ಶಾಂತಿ ವಾತಾವರಣ ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಎಲ್ಲಿಗೆ ಬಂದು ನಿಂತಿದೆ ಇವತ್ತು ಏನ್ ತಪ್ಪು ಮಾಡಿದ್ದಾರೆ ಊರಿನ ಜನತೆ ಕಳೆದ ವರ್ಷನು ಇದೇ ರೀತಿ ಒಂದು ಸಣ್ಣ ಘಟನೆ ನಡೆದಿತ್ತು ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಮಾಹಿತಿ ಇದೆ ಹೀಗಿದ್ದಾಗ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಬೇಕಾ ಬೇಡವಾ ಈ ರೀತಿ ಘಟನೆಗಳು ಆಗದೆ ಇರತಕ್ಕಂಥ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರು ಜವಾಬ್ದಾರಿ ಯಾರದು ಪೊಲೀಸ್ ಡಿಪಾರ್ಟ್ಮೆಂಟ್ ದಲ್ವೇ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನೆಲ ಕಚ್ಚೋಗಿದೆ ರಾಜ್ಯದಲ್ಲಿ ಪಾಪ ಗೃಹ ಸಚಿವರು ಹೇಳಿದ್ರು ಸ್ಟೇಟ್ಮೆಂಟ್ ಕೊಟ್ಟರು ನಾವೆಲ್ಲ ನೋಡಿದ್ವು ಅದಕ್ಕೆ ಕುಬಹಣ್ಣನೂ ಪ್ರತಿಕ್ರಿಯೆ ಕೊಟ್ಟರು ಅವತ್ತೆ ಏನೋ ಸಣ್ಣ ಘಟನೆ ಅಂತಾರೆ ಸಣ್ಣದಾಗೆ ಪರಿಗಣನೆಗೆ ತಗೊಳ್ತಕ್ಕಂತ ಇದು ಇವತ್ತು ಇಷ್ಟು ಜನಗಳ ಜೀವನ ಹಾಳಾಗಿದೆ ಬೀದಿಗೆ ಬಂದಿದ್ದಾರೆ ಎಷ್ಟೋ ಜನ ಕಸ್ಟಡಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ್ಮಕ್ಳುಗಳು ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ ನಮ್ಮನ್ನ ಕಾಪಾಡಿ ಉಳಿಸಿ ಅಂತಾರೆ ಉಳಿಸ್ಬೇಕಾಗಿರೋರು ಯಾರು ಸರ್ಕಾರ ಏನ್ ಮಾಡ್ತಾ ಇದೆ ಕಣ್ಮುಚ್ ಕೂತಿದೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪಾಪ ಕೇಳ್ತಾ ಇಲ್ವಾ ಅವ್ರ ನೋವು ಅರ್ಥ ಆಗ್ತಾ ಇಲ್ವಾ ಇದೇ ಕ್ಷೇತ್ರ ಪ್ರತಿನಿಧಿಸ್ತಾ ಇದಾರಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಉತ್ತರ ಕೊಡ್ಬೇಕು ಇದಕ್ಕೆ ಇವತ್ತು ಕಿರಣ್ ಅಂತಕ್ಕಂಥ ಒಬ್ಬ ಯುವಕ ಇಪ್ಪತ್ತೆಂಟು ವರ್ಷದ ಯುವಕ ಇವತ್ತು ಸಾವಿನ ಅಪ್ಪಿದಾನೆ ಅಂತಕ್ಕಂಥದ್ದಾದ್ರೆ ಇವತ್ತು ಅವನು ಎಷ್ಟು ಮಾನಸಿಕವಾಗಿ ಅವನಿಗೆ ಒಳಗಡೆ ಅವನು ನೊಂದಿದ್ದ ಅಂತಕ್ಕಂಥದನ್ನ ಇವತ್ತು ಒಂದು ಕ್ಷಣ ಯೋಚನೆ ಮಾಡಬೇಕಾಗ್ತದೆ ದಾವಣಗೆರೆ ಒಂದ್ ಕಡೆ ಜನಕ್ಕೆ ಇಲ್ಲುವಂತದ್ದು ಗಣಪತಿಯನ್ನ ಕೋರ್ಸುವಂತದ್ದು ತಪ್ಪು ಮುಂದಿನ ಹೇಗೆ ಬರ್ತಾ ಇದೆ ನೋಡಿ ನಾನು ಈಗ ತಾನೇ ಹೇಳಿದೆ ಸತ್ಯ ನೀವು ಹೇಳಿದ್ದು ದಾವಣಗೆರೆನಲ್ಲೂ ಎರಡು ದಿನದ ಹಿಂದೆ ಆಗಿರ್ತಕ್ಕಂಥ ಘಟನೆ ಎಲ್ಲ ಮೊನ್ನೆ ಆಗಿದೆ ನಾನು ಶಿವಶಂಕರ್ ಅವ್ರಿಗೂ ಮಾತನಾಡಿದೆ ಕೇಳಿದೆ ಏನು ಇನ್ಸಿಡೆಂಟ್ ಏನಾದ್ರು ಬರ್ಬೇಕ ಏನಾಗಿದೆ ಸಮಸ್ಯೆ ಅಂತ ಈ ರೀತಿ ಪ್ರತಿನಿತ್ಯ ರಾಜ್ಯಾದ್ಯಂತ ಎಲ್ಲ ಕಡೆ ಈ ರೀತಿ ಘಟನೆಗಳು ನಡೀತದೆ ಅಂತಕ್ಕಂಥದ್ದಾದ್ರೆ ಸರ್ಕಾರದ ಕಾನೂನು ಸುವ್ಯವಸ್ಥೆ ಲಾ ಅಂಡ್ ಆರ್ಡರ್ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಜನಸಾಮಾನ್ಯರು ಕೇಳ್ತಾ ಇದ್ದಾರೆ ಇದಕ್ಕೆ ಉತ್ತರ ಸರ್ಕಾರನೇ ಕೊಡಬೇಕು ಶಾಂತಿ ಸಭೆ ಆಯಿತು ಆದರೂ ಒಂದಷ್ಟು ಜನ ಬಯದಲ್ಲಿ ಯುವಕರು ಈ ಕೂಡ ಆ ಸಂದರ್ಭದಲ್ಲಿ ಈ ಘಟನೆ ಆಯಿತು ಕಡೆ ಶಾಂತಿ ನೆಲೆಸುವಂಥ ವಿಚಾರದಲ್ಲಿ ಸರ್ಕಾರ ವೈಫಲ್ಯ ಅಲ್ಲ ಇದು ಸ್ಪಷ್ಟ ನಾನು ಈಗ ತಾನೇ ಮಾತನಾಡ್ಬೇಕಾದ್ರೆ ಹೇಳಿದ್ನಲ್ಲ ಇದು ಬಹಳ ಸ್ಪಷ್ಟ ಏನು ಶಾಂತಿ ಸಭೆ ಹೆಸರಲ್ಲಿ ಶಾಂತಿಯುತವಾದಂತ ವಾತಾವರಣ ಕಲ್ಪಿಸಬೇಕಾಗಿರ್ತಕ್ಕಂತ ಜಿಲ್ಲಾಡಳಿತ ಸುಮ್ಮನೆ ಕಾಟಾಚಾರದ ಈ ಶಾಂತಿ ಸಭೆನಾ ಶಾಂತಿ ನೆಲೆಸಬೇಕಲ್ವಾ ಊರಿನಲ್ಲಿ ಅದಕ್ಕೆ ತಾನೇ ನೀವು ಕರೆದಿರೋದು ಬಟ್ ಅಂತಿಮವಾಗಿ ಕೊಟ್ಟಿರೋದೇನು ಜನಗಳಿಗೆ ನೋಡಿ ಇವತ್ತು ಈ ಘಟನೆಯಲ್ಲಿ ಸಾಕಷ್ಟು ಜನ ಇವತ್ತು ಕಸ್ಟಡಿಗೆ ತಗೊಂಡಿದ್ದಾರೆ ನಾನು ಈಗ ಪ್ರಾರಂಭಿಕವಾಗಿ ನಿಮ್ಗೆ ಹೇಳಿದ್ದೇನೆ ಇವತ್ತು ಕೋರ್ಟ್ ಇದೆ ಕಾನೂನು ಇದೆ ಜೊತೆಯಲ್ಲಿ ವಕೀಲರುಗಳಿದ್ದಾರೆ ಅವ್ರ ಪರವಾಗಿ ನಿಂತು ಊರಿನ ಜನತೆಗೆ ಪ್ರಾಮಾಣಿಕವಾಗಿ ಅವ್ರ ಸುಖದಲ್ಲಿ ಭಾಗಿಯಾಗತಕ್ಕಂತ ಕೆಲಸ ನಾವು ಮಾಡ್ತೇವೆ ಆದರೆ ಒಂದು ನೀವು ಹೇಳ್ದಂಗೆ ಅವರ ಸ್ನೇಹಿತನ ಇವತ್ತೇನು ಕಳ್ಕೊಂಡಿದ್ದಾರೆ ಇವತ್ತು ಅವ್ರ ಅವ್ರನ್ನ ಈ ಒಂದು ಕಾರ್ಯಕ್ಕೆ ಇವತ್ತು ಬಿಟ್ಟಿದ್ದಾರೆ ಪುಣ್ಯಾತ್ಮರು ಕೊನೆ ಪಕ್ಷ ಅವ್ರ ತಂದೆನಾದ್ರೂ ಬಿಟ್ಟಿದ್ದಾರೆ ಇವತ್ತು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಲಿಕ್ಕೆ